ನಮಸ್ತೆ ಎಲ್ಲರಿಗೂ, welcome back to my channel Ganu Prakash vlogs. ನಾನು ಗಾನಶ್ರೀ. ಇವತ್ತು ನಾವು ಏನು ಸ್ಪೆಷಲ್ ಅಂದರೆ ಬಿದಿರು ಕರಳೆ ಸಾಂಬಾರು ಮಾಡ್ತಾಯಿದ್ದೀವಿ. ಬಿದಿರು ಕರಳೆ ಅಂದರೆ ಮಳೆಗಾಲದಲ್ಲಿ ಕಾಡಲ್ಲಿ ಕಾಡಲ್ಲಿ ಬೆಳೆಯುವ ಬಿದಿರು ಮರದ ಮೊಳೆ. ಅದನ್ನು ಕುಡಿಯೋದು, ಬೇಯಿಸೋದು, ಸಾರು ಮಾಡಿಕೊಂಡು ತಿನ್ನೋದು ಇದು ಹಳ್ಳಿಯ ಟ್ರೆಡಿಷ್ನಲ್ ಆಗಿದೆ. ಹಿಂದಿನ ಕಾಲದಲ್ಲಿ ಹೇಳ್ತಿದ್ರು, ಬಿದಿರು ಕಳೆ ತಿಂದರೆ ದೇಹಕ್ಕೆ ಶಕ್ತಿ ಬರುತ್ತೆ, ಜ್ವರ ಸೊರಟು ಕಡಿಮೆ ಆಗುತ್ತೆ ಅಂತ. ಇದರಲ್ಲಿ ನ್ಯಾಚುರಲ್ ಶಕ್ತಿ ಇರುತ್ತೆ, ಫೈಬರ್ ಜಾಸ್ತಿ ಇರುತ್ತೆ, ಜೀರ್ಣಕ್ರಿಯೆಗೆ ಜೀರ್ಣಕ್ರಿಯೆಗೆ ಒಳ್ಳೆಯದು. ಇವತ್ತು ನಾವು ಅದನ್ನು ಬೆಳ್ಳುಳ್ಳಿ, ಮೆಣಸು, ಕಾಯಿ ಹುಳಿ, ಸಾಂಬಾರು ಪುಡಿ ಹಾಕಿ ಮಾಡೋದನ್ನು ವಾಸನೆ ಬಾಯಲ್ಲಿ ನೀರು ಬರುವ ಸಾರು ಇದು. ಮೊದಲಿಗೆ ಬಿದಿರು ಕಳೆಯನ್ನು ತೊಳೆದು ಒಂದು ನೈಟ್ ನೆನೆಸಿಟ್ಕೊಂಡಿದ್ದೀವಿ. ಅದಕ್ಕೆ ಅವರೆಕಾಳು, ಕಡಲೆಕಾಳು, ಹುರುಳಿಕಾಳು ಜೊತೆಗೆ ಕರಳೆ ಹಾಕಿ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸ್ಕೊಳ್ತೀವಿ. ಸ್ವಲ್ಪ ಎಣ್ಣೆ ಕೂಡ ಹಾಕಿ ಉಪ್ಪಾಕಿ ಬೇಯಿಸ್ಕೊಳ್ತೀವಿ. ಅದು ಒಂದು ಮೂರು ನಾಲ್ಕು ಬಂದಿದ ತಕ್ಷಣ ಆಫ್ ಮಾಡಿಕೊಂಡು ನಂತರ ಅದಕ್ಕೆ ಬೇಕಾಗಿರೋ
ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೊಂದು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ.
ಕ್ಯಾರೆಟ್, ಗೆಡ್ಡೆಕೋಸು,
ತರಕಾರಿ ಕ್ಯಾರೆಟ್, ಗೆಡ್ಡೆಕೋಸು, ಬೀನ್ಸ್ ಮತ್ತು ನುಗ್ಗೆಕಾಯಿ ಕೂಡ ಹಾಕ್ತಾರೆ.
ಹುರುಳಿಕಾಯಿ,
ಮೂಲಂಗಿ ಒಂದು ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಹಾಕೊಬೋದು, ಚೆನ್ನಾಗಿರುತ್ತೆ.
ಹ್ಞೂ ಹೀರೆಕಾಯಿ,
ಹೀರೆಕಾಯಿ ಹಾಕಿದ್ದಾರೆ, ಬದನೆಕಾಯಿ ಮತ್ತು ಆಲೂಗಡ್ಡೆ, ಇನ್ನೂ ತುಂಬ ತರಕಾರಿಗಳನ್ನು ಹಾಕ್ಕೊಂಡಿದ್ದೀವಿ.
ಆಮೇಲೆ ಹೇಳ್ತೀನಿ ಅಂತಾರೆ. ಬದನೆಕಾಯಿ,
ನಂತರ ಬೇಕಾಗಿರೋ ಸೊಪ್ಪು, ನುಗ್ಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕೀರೆ ಸೊಪ್ಪು, ಎಲ್ಲ ಥರ ಸೊಪ್ಪುಗಳು ಕೂಡ ಹಾಕ್ಕೊಂಡಿದ್ದೀವಿ.
ಸಬ್ಸಿಗೆ, ಒಂದು ಚಿಮ್ಟ ಪಾಲಕ್, ಒಂದು ಚಿಮ್ಟ ದಂಟು, ಆಮೇಲೆ ಅರ್ವೆ, ಒಂದು ಸ್ವಲ್ಪ ಅರ್ವೆ, ಒಂದು ಸ್ವಲ್ಪ ಇದು ನುಗ್ಗೆ ಸೊಪ್ಪು. ಒಂದೇ ಸತಿ ಹಾಕಿ ಹಾಕಿ
ನಂತರ ಕಾಳುಗಳಂದರೆ ಬೇಳೆ, ತೊಗರಿಬೇಳೆ ಎರಡು ಕಪ್ಪು, ಮೈಸೂರು ಬೇಳೆ ಒಂದು ಕಪ್ಪು,
ಬೇಳೆ, ಬೇಳೆ, ಅಲಸಂದಿ ಕಾಳು,
ನಂತರ ಅಲಸಂದೆ ಕಾಳು ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ.
ಅಲಸಂದಿ ಕಾಳು, ಹೆಸ್ರು ಕಾಳು, ಎಲ್ಲ ಕಾಳು ಹಾಕ್ಬೇಕು ಅನ್ನು.
ಹೆಸರು ಕಾಳು ಒಂದು ಕಪ್ಪು,
ಆಮೇಲೆ ಲಾಸ್ಟಲ್ಲಿ ಹೆಸ್ರು ಕಾಳು, ಆಮೇಲೆ
ಅವರೆಬೇಳೆ ಒಂದು ಕಪ್ಪು.
ಅವರೆ ಬೇಳೆ ಅವ್ರೆ.
ಇಷ್ಟನ್ನು ಕೂಡ ತೊಳೆದು
ಹಾಂ, ಎಲ್ಕ ಹಾಕ್ಬಿಡ್ಲಿ, ಆಮೇಲೆ ಎಲ್ಲ ಮಾಡವ್ರೇನು.
ಬೇಯಕ್ಕೆ ಇಟ್ಕೊಳ್ತೀವಿ. ಇದು ಸ್ವಲ್ಪ ಒಂದು ಏಯ್ಟಿ ಪರ್ಸೆಂಟ್ ಬೆಂದರೆ ಸಾಕು, ಬೇಯಿಸಿಟ್ಕೊಂಡಿದ್ವಿ. ಇನ್ನು ರುಬ್ಬ ಇನ್ನು ಮಸಾಲೆಗೆ ರುಬ್ಕೊಳ್ಳಿಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಟೊಮೆಟೊ ಟೊಮೆಟೊ ಹಾಕ್ಕೊಳ್ತಾ ಇದ್ದೀವಿ. ಸಾಂಬಾರು ಪುಡಿ ತ್ರೀ ಆರ್ ಫೋರ್ ಸ್ಪೂನ್ಸ್ ಹಾಕ್ಕೊಳ್ತಾ ಇದ್ದೀವಿ. ಮತ್ತು ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ನಂತರ ಅದನ್ನೆಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ನಂತರ ಒಂದು ಇನ್ನೂ ಒಂದು ಕಡೆ ಕಾಳುಗಳೆಲ್ಲ ಬೆಂದಿದೆ. ಬೆಂದಿರೋ ಇದಕ್ಕೆ ಮಸಾಲೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ತರಕಾರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕರಳೆ ಕೂಡ ಮಿಕ್ಸ್ ಮಾಡ್ಕೊಬೇಕು. ಅದು ಬೇಯುವಾಗಲೇ ಉಪ್ಪು ಎಲ್ಲ ಹಾಕ್ಕೊಂಡು ನಾವು ನೋಡ್ಕೊಬೇಕು, ಹದ ನೋಡ್ಕೊಬೇಕು. ಇವಾಗ ಕಾಳುಗಳು ಮತ್ತು ಕರಳೆ ಬೆಂದಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅದು ಬೆಂದಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ನಂತರ ಕಾಯಿ ಮತ್ತು ಟೊಮೆಟೊ ಬೇರೆ ರುಬ್ಬಿಟ್ಕೊಂಡಿರೋದನ್ನ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀವಿ. ನಂತರ ಮಿಕ್ಕಿರೋ ಸೊಪ್ಪುಗಳನ್ನ ತೊಳೆದಿಟ್ಕೊಂಡು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕರಳೆ, ತರಕಾರಿ, ಸೊಪ್ಪು, ಕಾಳುಗಳು ಎಲ್ಲ ಕೂಡ ಬೇಯುವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಇವಾಗ ನಾನು ಒಂದು ಬಾಣಲೆಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ಕುದೀತಿರೋ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳಿ. ಸಾಂಬಾರು ರೆಡಿ. ಇದನ್ನು ಬಿಸಿ ಅನ್ನ, ಅಕ್ಕಿ ರೊಟ್ಟಿ ಅಥವಾ ಇಡ್ಲಿ ಜೊತೆಗೆ ತಿಂದಾಗ ತುಂಬ ಚೆನ್ನಾಗಿರುತ್ತೆ. ಬಿದಿರು ಕಳೆ ಆಹಾರ ಅಲ್ಲ, ಅದು ಒಂದು ಹಳ್ಳಿಯ ಸಂಸ್ಕೃತಿ, ಪ್ರಕೃತಿಯ ಕೊಡುಗೆ ಮತ್ತು ಪುರಾತನ ಆರೋಗ್ಯವಾದ ತಿಂಡಿಯಾಗಿದೆ. ಬಿದಿರು ಕರಳೆ ಇದು ತುಂಬ ಕಾಡಲ್ಲಿ ಬೆಳೆಯುತ್ತೆ. ನೈಸರ್ಗಿಕವಾಗಿ ಆಹಾರ ಪದಾರ್ಥ. ಹಳೆ ಕಾಲದಲ್ಲಿ ಹಳ್ಳಿಗಳಲ್ಲಿ ಜನರು ಇದನ್ನು ಮಳೆಗಾಲದಲ್ಲಿ ಕಾಡಿನಿಂದ ತಂದು ಸಾರು, ಪಲ್ಯ ಅಥವಾ ಚಟ್ನಿ, ಇದು ಉಪ್ಪಿನಕಾಯಿ ಮಾಡ್ಕೊಂಡು ತಿಂತಿದ್ರು. ಈ ಕರಳೆಯಲ್ಲಿ ಫೈಬರ್, ಪ್ರೋಟೀನ್, ವಿಟಮಿನ್ಸ್ ಇರೋದ್ರಿಂದ ಬಾಡಿಗೆ ತುಂಬ ಒಳ್ಳೆಯದು, ದೇಹಕ್ಕೆ ಶಕ್ತಿ ಕೊಡುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ ಮತ್ತು ಜೀರ್ಣಕ್ರಿಯೆಗೆ ಸಹಾಯಕವಾಗಿದೆ ಕರಳೆ.